Ramakant, ಈಗಾಗಲೇ ನಿನ್ನೆಯಿಂದಲೂ ಕೂಡ ಸಂಘ ಪರಿವಾರದ ವಿಚಾರದಲ್ಲಿ ಪರ ವಿರೋಧ ಚರ್ಚೆಗಳು ಶುರುವಾಗಿದೆ. priyank kharge ಅವರು ಯಾವಾಗ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದು ಸಂಘ ಪರಿವಾರದ ಪಥಸಂಚಲನಕ್ಕೆ ನೀವು ಅವಕಾಶವನ್ನು ಮಾಡಿಕೊಡ್ಬಾರ್ದು, ಶಾಲೆಗಳು ಮತ್ತು ಸಾರ್ವಜನಿಕ ಸ್ಥಳಗಳು, ಪಾರ್ಕ್ಗಳಲ್ಲಿ ಅದಕ್ಕೆ ಅವಕಾಶವನ್ನು ಕಲ್ಪಿಸಬೇಡಿ, ಮೊದಲು ಆಕ್ಷನನ್ನು ತೆಗೆದುಕೊಳ್ಬೇಕು ಅಂತೇಳಿ ಪತ್ರವನ್ನು ಬರೆದಿದ್ರು. ಇದಾದ ನಂತರ ಚರ್ಚೆಗಳು ಈಗ ಶುರುವಾಗಿದೆ. ಒಂದು ಕಡೆ ಕಾಂಗ್ರೆಸ್ ನಾಯಕರು ಇದರ ವಿರುದ್ಧವಾಗಿ, ಆರ್ ಎಸ್ ಎಸ್ ವಿರುದ್ಧವಾಗಿ ಮಾತನಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ ನಾಯಕರ ವಿರುದ್ಧವಾಗಿ ಬಿಜೆಪಿ ನಾಯಕರು ಕೂಡ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. priyank kharge ಅವರು ಪಿ ಯು ಸಿ ಫೇಲ್ ಆದಂಥವ್ರು, ಅವರು ಇಂಥ ವಿಚಾರಗಳನ್ನು ಪದೇ ಪದೇ ಮಾತನಾಡ್ತಾರೆ ಅಂತೇಳಿ ಸಂ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ಕೂಡ ಈಗಾಗಲೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದಾದ ನಂತರ ಪರಮೇಶ್ವರ್ ಅವರು ನಮ್ಮ ಇಲಾಖೆಗೆ ಈ ವಿಚಾರದ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ಳಿ ಅಂತೇಳಿ ನಮಗೇನು ಪತ್ರವನ್ನು ಬರೆದಿಲ್ಲ, ಪತ್ರ ಏನಾದರೂ ಗೃಹ ಇಲಾಖೆಗೆ ಬರೆದಿದ್ದೇ ಆದರೆ ನಾವು ಅದರ ಮೇಲೆ ಕ್ರಮವನ್ನು ತೆಗೆದುಕೊಳ್ಬೋದು ಮತ್ತು ಪರಿಶೀಲನೆಯನ್ನು ಮಾಡ್ತೇವೆ ಅಂತೇಳಿ ಅವರು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ priyank kharge ಅವರು ಇವತ್ತು ಕೂಡ ಸಮರ್ಥನೆಯನ್ನು ಮಾಡ್ಕೊಂಡಿದ್ದಾರೆ. ಕೇರಳದಲ್ಲಿ ಯುವಕ ಆರ್ ಎಸ್ ಎಸ್ನಿಂದಾಗಿ ಲೈಂಗಿಕ ಕಿರುಕುಳವನ್ನು ಅನುಭವಿಸಿ ಸಾವನ್ನು ಅಪ್ಪಿದ್ದಾರೆ. ಬಿ ಆರ್ ಎಸ್ ಎಸ್ನಲ್ಲೇ ಇದ್ದಂತಹ ಹನುಮೇಗೌಡರು ಒಂದು ದೊಡ್ಡ ಬುಕ್ಕನ್ನೇ ಬರೆದಿದ್ದಾರೆ ಅನ್ನುವಂಥ ಆರೋಪವನ್ನು priyank kharge ಅವರು ಮಾಡಿದ್ದಾರೆ. ಇದರ ಬಗ್ಗೆ ಅವರು ಮಾತನಾಡಲಿ. ಸೊ ನಾನಾಗಾಗಿ ಇದು ಸರಿಯಾದಂಥ ಸಂಸ್ಥೆ ಅಲ್ಲ, ಕೇವಲ ಧರ್ಮ ಮತ್ತು ಕೋಮು ಗಲಭೆಗಳನ್ನು ಹುಟ್ಟು ಹಾಕುವಂಥ ಸಂಸ್ಥೆ. ಹಾಗಾಗಿ ಇದನ್ನು ಸಾರ್ವಜನಿಕ ಸ್ಥಳಗಳಲ್ಲಿ, ಶಾಲೆಗಳಲ್ಲಿ ನೀವು ಅವಕಾಶವನ್ನು ಮಾಡಿಕೊಡ್ಬೇಡಿ ಅಂತೇಳಿ ನಾನು ಪತ್ರ ಬರೆದಿರೋದು ನಿಜ. ಆದರೆ ಖಾಸಗಿ ಕಾರ್ಯಕ್ರಮಗಳಲ್ಲಿ, ಖಾಸಗಿ ಕ ಜಾಗಗಳಲ್ಲಿ ಅವರು ಮಾಡ್ಕೊಳ್ಳೋದಕ್ಕೆ ಯಾವುದೇ ಅಭ್ಯಂತರ ಇಲ್ಲ ಅನ್ನುವಂಥ ಹೇಳಿಕೆಯನ್ನು ಇವತ್ತು ಮತ್ತೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ priyank kharge ಅವರು ನನಗೆ ಪತ್ರ ಬರೆದಿದ್ದು ನಿಜ ಅಂತೇಳಿ ಅವರು ಕೂಡ ಈಗ ಅಧಿಕೃತವಾಗಿ ಹೇಳಿಕೆಯ ಮೂಲಕ ಒಪ್ಕೊಂಡಿದ್ದಾರೆ. ಸೊ ಈ ವಿಚಾರದಲ್ಲಿ ಈಗ ಪರವಿರೋಧ ಚರ್ಚೆಗಳು ಕೂಡ ಶುರುವಾಗಿದೆ, ದೊಡ್ಡದಾಗ್ತಾ ಇದೆ. ನಿನ್ನೆಯಿಂದಲೂ ಕೂಡ ಸಂಘ ಪರಿವಾರದ ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲೇ ಚರ್ಚೆಗಳಾಗ್ತಾ ಇದೆ. ರಾಜ್ಯ ರಾಜಕಾರಣದಲ್ಲಿ ಈಗ ಬೇರೆ ರಾಜಕೀಯ ಬೆಳವಣಿಗೆಗಳು ಬಿಟ್ಟು ಈಗ ಆರ್ ಎಸ್ ಎಸ್ ಬಗ್ಗೆ ವಾದ ವಿವಾದಗಳು ಶುರುವಾಗಿದೆ. ನೀವು ಹೇಳ್ತಾ ಇದ್ರಿ, ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಕೂಡ ಸದನದಲ್ಲಿ ಸಂಘ ಪರಿವಾರದ ಶ್ಲೋಕವನ್ನ ಹೇಳುವ ಮೂಲಕ ಒಂದು ಕಡೆ ಸಾಫ್ಟ್ ಹಿಂದುತ್ವವನ್ನ ಅವರು ಪಾಲನೆ ಮಾಡ್ತಾ ಇದ್ರು. ಮೊನ್ನೆ B B M P grey G B A ವ್ಯಾಪ್ತಿಯಲ್ಲಿ ಈಗ ಚುನಾವಣೆ ಎದುರಾಗ್ತಾ ಇರೋದ್ರಿಂದ ಕೆ ಪಿ ಸಿ ಸಿ ಕಚೇರಿಯಲ್ಲಿ ಕೂಡ ಸಭೆಯನ್ನ ಮಾಡಿದ್ರು. ಆಗ್ಲೂ ಕೂಡ ಅವರು ಸಾಫ್ಟು ಹಿಂದುತ್ವದ ಬಗ್ಗೆ ಅವರು ಅಲ್ಲಿ ಪ್ರಸ್ತಾಪವನ್ನ ಮಾಡಿದ್ರು. ಕೇವಲ ಅಲ್ಪಸಂಖ್ಯಾತ ಸಮುದಾಯದ ಮತಗಳಷ್ಟೇ ಬೇಕು ಅಂತೇಳಿ ನಮ್ಮ ನಾಯಕರು ಹೊರಟಿದ್ದಾರೆ. ನಾವು ಚುನಾವಣೆಯನ್ನ ಗೆಲ್ಲೋದಕ್ಕೆ ಎಲ್ಲ ವರ್ಗಗಳ ಬೆಂಬಲ ಕೂಡ ಬೇಕು, ಎಲ್ಲ ವರ್ಗಗಳ ಮತಗಳು ಕೂಡ ಬೇಕು. ಹಾಗಾಗಿ ಇದರ ಬಗ್ಗೆ ನೀವು ಗಮನವನ್ನ ಹರಿಸಬೇಕು ಅಂತೇಳಿ ಅಲ್ಲಿರುವಂತಹ ಮುಖಂಡರುಗಳಿಗೂ ಕೂಡ ಅವರು ಕರೆಯನ್ನ ಕೊಟ್ಟಿದ್ರು. ಸೊ ಹಾಗಾಗಿ ಇಲ್ಲಿ ಕಾಂಗ್ರೆಸ್ ನಾಯಕರಲ್ವೇ ದ್ವಂದ್ವ ಇದ್ದಂತಿದೆ. ಕೆಲವು ನಾಯಕರು ಅದರ ಆರ್ ಎಸ್ ಎಸ್ ಬಗೆಗಿನ ವಿರೋಧದ ನೀತಿ ಮತ್ತೆ ಕೆಲವರು ಅದರ ಬಗ್ಗೆ ಸಾಫ್ಟ್ ಕಾರ್ನರ್ ಇರುವಂಥದ್ದನ್ನ ಗಮನಿಸಿದಾಗ ಕಾಂಗ್ರೆಸ್ ಪಕ್ಷದಲ್ಲೇ ಗೊಂದಲ ಇರುವಂಥದ್ದು ಇಲ್ಲಿ ಬಹಳ ಸ್ಪಷ್ಟವಾಗಿದೆ Ramakant.
Okay okay thank you Shivakumar Johalli.